ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಮ್ಮನೆಯ ಹೆಸರು ಕಾಳು ಮತ್ತು ಸೊಪ್ಪು ಹಾಕಿ ಸಾಂಬಾರು ಮಾಡುವ ವಿಧಾನ. ಈಗ ಹೆಸರು ಕಾಳನ್ನು ತೊಳೆದು ಚೆನ್ನಾಗಿ ತೊಳೆದಿಟ್ಟು ಅದು ಈ ಥರ ಇದು ಬಂದಿದೆ, ಪುಡಿ ಬಂದಿದೆ. ಆಮೇಲೆ ಅದನ್ನು ಬೇಯಲಿಕ್ಕೆ ಹಾಕ್ತಾ ಇದ್ದೀನಿ. ಅದು ಅರ್ಧ ಬೆಂದ ಮೇಲೆ ಉಪ್ಪು ಹಾಕಿ ಒಂದೆರಡು ಮೂರು ನೀರಲ್ಲಿ ತೊಳಿಬೇಕು ಚೆನ್ನಾಗಿ. ಆಮೇಲೆ ಹೆಸರು ಕಾಳು ಚೆನ್ನಾಗಿ ಬೆಂದು ಬೆಂದು ಬಂದಿದೆ. ಅರ್ಧ ಹೆಸರು ಕಾಳು ಅರ್ಧ ಹೆಸರು ಕಾಳು ಬೆಂದ ಮೇಲೆ ತೊಳೆದಿಟ್ಟ ಸೊಪ್ಪನ್ನು ಅದಕ್ಕೆ ಹಾಕಿ, ಅದರ ಜೊತೆಗೆ ಒಂದು ನೀರುಳ್ಳಿ, ಒಂದೆರಡು ಹಸಿಮೆಣಸು, ಒಂದು ಎರಡು ಟೊಮೊಟೊ ಎರಡು ಟೊಮೊಟೊ ಇದಿಷ್ಟನ್ನು ಹಾಕಿ ಎಲ್ಲ ಒಟ್ಟಿಗೆ ಹಾಕಿದ್ದೀನಿ. ಆಮೇಲೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿ, ಅಷ್ಟು ಅರಿಶಿನ ಹಾಕಿ ಒಟ್ಟಿಗೆ ಎಲ್ಲವನ್ನು ಒಟ್ಟಿಗೆ ಇನ್ನೊಂದು ಇಪ್ಪತ್ತು ನಿಮಿಷ ಬೇಯಬೇಕು. ಹೆಸರುಕಾಳು ಮತ್ತು ಸೊಪ್ಪಿಗೆ ಬೇಕಾಗುವ ಸಾ ಮಸಾಲೆಗಳು: ಒಂದು ನಾಲ್ಕು ಐದು ಒಣಮೆಣಸಿನ್ಕಾಯಿ, ಒಂದು ಆರೇಳು ಬೆಳ್ಳುಳ್ಳಿ, ಒಂದು ಚಮಚ ಕೊತ್ತಂಬರಿ, ಒಂದು ಕಾಲು ಚಮಚ ಸಾಸಿವೆ, ಒಂದು ಎಂಟು ಹತ್ತು ಮೆಂತೆ, ಒಂದು ಚಮಚ ಜೀರಿಗೆ, ಒಂದು ರುಚಿಗೆ ತಕ್ಕಷ್ಟು ಹುಳಿ ಇಷ್ಟು, ಆಮೇಲೆ ಅರ್ಧ ನೀರುಳ್ಳಿ, ಆಮೇಲೆ ಅರ್ಧ ಗಡಿ ಕಾಯಿ, ಇವು ಇವಿಷ್ಟನ್ನೆಲ್ಲ ಹಾಕಿ ನುಣ್ಣಗೆ ರುಬ್ಬಿ. ಅರ್ಧ ಮಸಾಲೆ ನುಣ್ಣಗಾದ ಮೇಲೆ ಅದಕ್ಕೆ ಒಂದು ಎರಡು ಒಂದು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ, ಆಮೇಲೆ ಒಂದು ನಾಲ್ಕೈದು ಪೀಸ್ ನೀರುಳ್ಳಿ, ಕಾಲು ಕಾಲು ಚಮಚ ಹಸಿ ಜೀರಿಗೆ ಹಾಕಿ ಇನ್ನೊಮ್ಮೆ ನುಣ್ಣಗೆ ನುರಿಯಬೇಕು, ಅರಿಯಬೇಕು. ನೋಡಿ, ಹೆಸರುಕಾಳು ಮತ್ತು ಸೊಪ್ಪು ಚೆನ್ನಾಗಿ ಬೆಂದಿದೆ. ಇವಾಗ ಆವಾಗಲೇ ಆವಾಗಲೇ ರುಬ್ಬಿದ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಎಷ್ಟು ನೋಡಿ, ಇಷ್ಟು ಇಷ್ಟು ದಪ್ಪ ಇದೆ ನೋಡಿ, ಈ ಥರ ಬಂದಿದೆ, ಇಷ್ಟು ದಪ್ಪ ಇದೆ. ನಾವೊಂಚೂರು ನೀರು ಮಾಡ್ತಾಯಿದ್ವಿ, ಹಾಕಬೇಕು. ಹಾಕಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಇಷ್ಟು ದಪ್ಪ ಸಾರು ಆಗಿದೆ. ಚೆನ್ನಾಗಿ ಕುದೀತಾ ಇದೆ ಸಾಂಬಾರು. ಅದಕ್ಕೊಂದು ಬೆಳ್ಳುಳ್ಳಿ ಒಣಮೆಣಸು ಹಾಕಿ ಒಂದು ಒಗ್ಗರಣೆ ಹಾಕಬೇಕು.
ಬಿಸಿ ಬಿಸಿಯಾದ ಸೊಪ್ಪು ಕಾಳು ಮತ್ತು ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಈ ಸಾಂಬಾರಿಗೆ ಮುದ್ದೆ ಅಥವಾ ಅನ್ನ ತುಂಬ ಚೆನ್ನಾಗಾಗುತ್ತೆ ಅದ್ರ ಅದ್ರ ಜೊತೆಗೆ ತಿನ್ನಲಿಕ್ಕೆ. ಆಮೇಲೆ ಇದನ್ನು ಇದೇ ಹೆಸರು ಕಾಳಿಗೆ ಇದೇ ಥರ ಮಾಡಿ ಆಲೂಗೆಡ್ಡೆ ಹಾಕಿ, ಇದೇ ಮಸಾಲೆ ಹಾಕಿ, ಇದೇ ಥರ ಸಾಂಬಾರು ಮಾಡಿದರೆ ಅದು ತುಂಬ ಚೆನ್ನಾಗಾಗುತ್ತೆ. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೇಲೆ ಧನ್ಯವಾದಗಳು.